ನವರಾತ್ರಿಯ ಮೊದಲ ದಿನ ಭಕ್ತರು ಶೈಲಪುತ್ರಿ ದೇವಿಯನ್ನು ಆರಾಧಿಸುತ್ತಾರೆ. ಹಿಮಾಲಯದ ದಿವ್ಯಪುತ್ರಿ ಶೈಲಪುತ್ರಿ ದೇವಿ ಪವಿತ್ರ ನಂದಿ ಮೇಲೆ ಸಿಂಹಾಸನಾರೂಢಳಾಗಿ ಬಲಗೈಯಲ್ಲಿ ತೇಜೋಮಯ ತ್ರಿಶೂಲ, ಎಡಗೈಯಲ್ಲಿ ಅರಳಿದ ಕಮಲದಿಂದ ಪ್ರಕಾಶಿಸುತ್ತಾರೆ. ಕೆಂಪು ಬಿಳಿ ಸೀರೆ, ಚಿನ್ನದ ಕಿರೀಟ ಶೈಲಪುತ್ರಿ ದೇವಿ ಪಾವಿತ್ರ್ಯ, ಭಕ್ತಿ ಮತ್ತು ಶಕ್ತಿಯ ಸಂಕೇತ. ಅವರ ದಿವ್ಯರೂಪ ಮೂಲಾಧಾರ ಚಕ್ರದ ಜಾಗೃತಿಯನ್ನು ನೀಡುತ್ತದೆ. ಧೈರ್ಯ, ಶಾಂತಿ ಮತ್ತು ಸಮತೋಲನದ ಶಕ್ತಿ. ಈ ದಿನ ಭಕ್ತರು ಘಟಸ್ಥಾಪನೆ ಮಾಡಿ ತುಪ್ಪ, ಹಾಲು, ಬಿಳಿ ಹೂಗಳನ್ನು ಅರ್ಪಿಸಿ ಆಶೀರ್ವಾದ ಕೋರುತ್ತಾರೆ. ಶೈಲಪುತ್ರಿ ದೇವಿಯ ದಿವ್ಯ ಪ್ರಕಾಶ ನಮ್ಮ ಜೀವನಕ್ಕೆ ಪಾವಿತ್ರ್ಯ, ಭಕ್ತಿ ಮತ್ತು ಅಚಲ ಶಕ್ತಿಯ ಮಾರ್ಗದೀಪವಾಗಲಿ.